ಅದು ಆಗೇ ಆಗತ್ತೆ ಅನ್ನೋ ನಂಬಿಕೆ ನನಗಿದೆ. ನಡ್ದೇ ನಡೆಯತ್ತೆ. ಮುಂದೆ ನಿನ್ ಲೈಫೇ ಚೇಂಜ್ ಆಗತ್ತೆ.
ಶ್ರುತಿ, ಈ ಆಫೀಸ್ ನಿನ್ನ ಪ್ರೇಮಕ್ಕೆ ಬುನಾದಿ. ಈ ದಿನ ನಿನ್ನ ಎಂಟ್ರಿ ನಿನ್ನ ಪ್ರೀತಿಗೆ ದಾರಿ ಅಲ್ವಾ? ಬಾ.
ಇದೇನಿದು, ಶ್ರುತಿ ಯಾಕೆ ಆಫೀಸಿಗೆ ಬರ್ತಾ ಇದ್ದಾಳೆ?
ಹಾಂ ಶಾಲಿನಿ, ಸ್ಪಾನ್ಸರ್ ಅಗ್ರಿಮೆಂಟ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರಲ್ವಾ, ಅದನ್ನ ಫೋನ್ ಮಾಡಿ ಮಾತಾಡೋಣ.
ಓಕೆ ಕ್ರಾಂತಿ.
ಶ್ರುತಿ ಅವರೇ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಏನೋ?
ಎಲ್ಲಿಗೆ ಈ ಥರ ನುಕ್ಕೊಂಡು ಹೋಗ್ತಾ ಇದ್ದೀರಾ?
ನಾನು ನನ್ನ ಭಾವನ್ ಜೊತೆ ಮಾತಾಡ್ಬೇಕು.
ಆ ಬಾಸ್ ತುಂಬಾ ಬ್ಯುಸಿ ಆಗಿದ್ದಾರೆ.
ನಾನು ತುಂಬಾ ಖುಷಿಯಾಗಿದ್ದೀನಿ.
ಆ ಶ್ರುತಿ ಅವರೇ.
Hello, excuse me.
ಏನಿವ್ರೆ?
ಎಲ್ಲಿಗೆ?
ಆ ಒಳಗಡೆಗೆ.
ಹಾಯ್ ಬಾವಾ.
ಹೇ ಶ್ರುತಿ, ನೀನೇನಿಲ್ಲಿ?
ನಿನ್ನ ನೋಡ್ಬೇಕು ಅನ್ನಿಸ್ತು, ಅದಕ್ಕೆ ಬಂದೆ.
ಅವರಿಬ್ರು ಸೋದರತೆ ಮಕ್ಕಳು, ಪರ್ಸ್ನಲ್ ಆಗಿ ಮಾತಾಡ್ಕೊಳ್ತಾರೆ. ಮಧ್ಯದಲ್ಲಿ ತಮಗೇನ್ ಕೆಲ್ಸ?
ಇವಾಗ ಪರ್ಸ್ನಲ್ ಆದ್ರೆ ಅರಮನೆ ಅಂತ ಮನೆ ಇದೆಯಲ್ಲ ಅಲ್ಲಿ, ಅದನ್ನ ಬಿಟ್ಬಿಟ್ಟು ಆಫೀಸ್ಗೆ ಯಾಕೆ ಬಂದಿದ್ದೀರಾ? ಅಲ್ಲೇ ಮಾತಾಡ್ಬೋದಲ್ವಾ ನೀವು?
ನಿನಗೆ ಸಲಹೆ ಕೊಡು ಅಂದಿಲ್ಲ, ಒಳಗಡೆ ಹೋಗೋ ಅವಶ್ಯಕತೆ ನಿನಗಿಲ್ಲ ಅಂದಿದ್ದು. ಆದ್ರೂ ಯಾವಾಗ ನೋಡಿದ್ರು ನಮ್ ಭಾವನ್ ಹಿಂದೆನೆ ಸುತ್ತಿರ್ತೀಯಲ್ಲ ನೀನು.
<laughs> ನಾನು ಬರೀ ಫ್ರೆಂಡ್ ಅಲ್ಲ ಕಣ್ರಿ, ಬೆಸ್ಟ್ ಫ್ರೆಂಡ್ ಕೂಡ. ಆದ್ರೆ ಈ ಥರ ಆಬ್ಲಿಗೇಷನ್ಸ್ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಇವಾಗ ಗೊತ್ತಾಯ್ತಲ್ವಾ, ಸ್ವಲ್ಪ ಕಂಟ್ರೋಲಲ್ಲಿರು.
ಆ ಇರ್ತೀನಿ. ಅವರು ಒಳಗಡೆ ಮಾತಾಡೋವರೆಗೂ ನಾನು ಇಲ್ಲೇ ಇರ್ತೀನಿ, ಓಕೆನಾ?